Properties Karnataka, ನಾನು udupa. ಇದು ಮೊದಲು ಬಸ್ ತಿರುಗಾಡ್ತಾಯಿತ್ತು, ಈಗ ಬಸ್ ತಿರುಗಾಡಲ್ಲ. ಓಕೆ, ದೊಡ್ಡ ರೋಡು, ನಲವತ್ತಡಿ ರೋಡು, ಡಾಂಬರ್ ರೋಡು. ಇದೀಗೇ ನಂಜನಗೂಡಿಗೆ ಹೋಗುತ್ತೆ. ಇಲ್ಲಿಂದ ಕರೆಕ್ಟಾಗಿ ಹತ್ತೊಂಬತ್ತು ಕಿಲೋಮೀಟ್ರ್ ನಂಜನಗೂಡು. ಹಾಗೆ ಕಂಟಿನ್ಯೂ ತೊಗೊಂಡ್ರೆ ಮೈಸೂರು ಫಾರ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಇದು ನಂಜನಗೂಡು ವಯ ಮೈಸೂರಿಗೆ ಹೋಗ್ತಕ್ಕಂತಹ ಒಂದು ಟಾರ್ ರೋಡು. ಇದೀಗೆ ಹೋಯ್ತು ಅಂದರೆ ಸುಮಾರು ವಿಲೇಜ್ಗೆ ಹೋಗುತ್ತೆ, ಸುಮಾರು ವಿಲೇಜ್ ಸಿಗ್ತವೆ. ಹೀಗೇ ಹುಲ್ಲಳ್ಳಿ ಕೂಡ ಕನೆಕ್ಟ್ ಆಗ್ಬೋದು ಬಸ್ ರೂಟು. ಇದು ಒಂದು ಸೌತ್ ಫೇಸಿಂಗು. ಈ ಕಲ್ಲು ಇದೆಯಲ್ಲ, ಅದು ಬಸ್ಸೆಲ್ಲ ಆಗಿದೆ. ಈ ಕಲ್ಲು ದ ಲೆಫ್ಟ್ಗೆ, ಅಂದರೆ ರೋಡ್ ಕಡೆ ನಿಂತ್ಕೊಂಡ್ರೆ ಬಲಗಡೆಗೆ. ಇದು ಮೂರು ಎಕರೆ ಮೂವತ್ತ ನಾಲ್ಕು ಗುಂಟೆ, ಆಲ್ಮೋಸ್ಟ್ ನಾಲ್ಕು ಎಕರೆ ಆರು ಗುಂಟೆ ಕಡಿಮೆ. ಸೊ ಸಾಯಿಲ್ ತುಂಬ ಚೆನ್ನಾಗಿದೆ. ಆ ಮರಗಳ ಸಾಲು ಕಾಣ್ತೀಯಲ್ಲ, ಅದು end of the land north ಕಡೆಗೆ. ಸರಿ ಸುಮಾರು ಈ ರೋಡ್ಗೆ ವಿಡ್ತು ಒಂದು ತೌಸಂಡ್ ಫೀಟ್ ಬರ್ಬೋದು ರಫಾಗಿ, ಎಂಟುನೂರಿಂದ ತೌಸಂಡ್ ಫೀಟ್ ಬರುತ್ತೆ ಈ ರೋಡ್ಗೆ. ತುಂಬಾ ದೊಡ್ಡ ವಿಡ್ತಿರ್ತಕ್ಕಂತಹ ಒಂದು ಆ್ಯಕ್ಸಸ್ಸು ತುಂಬ ಚೆನ್ನಾಗಿದೆ. ಸೊ ರೋಡ್ ಇರ್ಬೋದು, ಸಾಯಿಲ್ ಇರ್ಬೋದು, ಮತ್ತು ಜನರಲ್ ಕ್ಯಾಟಗರಿ ಪೀಪಲ್ಲು, ಸೊ ಈಗೆಲ್ಲ ಇದೆ. ಮತ್ತು ಮೈಸೂರಿಗೆ ಫಾರ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ, ನಂಜನಗೂಡಿಗೆ ಹತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲೊಂದು ವಿಲೇಜ್ ಬರುತ್ತೆ, ಒಂದು ಕಿಲೋಮೀಟ್ರ್ ದೂರದ ಒಂದು ವಿಲೇಜ್ ಬರುತ್ತೆ. ಎಲ್ಲ ಜನರಲ್ಲು, ಎಲ್ಲ ಕ್ಯಾಟಗರಿ ಪೀಪಲ್ ವಾಸ ಮಾಡ್ತಕ್ಕಂತಹ ಒಂದು ದೊಡ್ಡ ವಿಲೇಜು. ಸೊ ಬೇವಿನ ಮರಗಳಿದ್ದಾವೆ, ಈ ಥರ ಬೇವಿನ ಮರಗಳು ಎಲ್ಲ ಚೆನ್ನಾಗಿದೆ. ಲ್ಯಾಂಡ್ ಸ್ಕ್ವೇರ್ ಆಗಿದೆ ಮತ್ತು ರೋಡ್ ತುಂಬ ಅಗಲವಾಗಿರೋದ್ರಿಂದ ಮತ್ತು ರೋಡ್ ವಿಡ್ತು ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. ಮತ್ತು ನೀರು ಸಿಗುತ್ತೆ ಇಲ್ಲೆಲ್ಲ, ಒಂದು ಮುನ್ನೂರು ಅಡಿಗಳು ನೀರು ಸಿಕ್ಕೈತೆ. But before buy this property check through geologist, ಅವ್ರನ್ನ ಕರ್ಕೊಂಬಂದು ನೀವು ಚೆಕ್ ಮಾಡ್ಕೋಬೋದು. ಮೂರು ಎಕರೆ ಮೂವತ್ತ್ನಾಲ್ಕು ಗುಂಟೆ ಬೆಲೆ ಬಾಳ್ತಕ್ಕಂಥ ಬೇವಿನ ಮರಗಳಿದ್ದಾವೆ. ಇನ್ನು ಉಳಿದಂತೆ EMPTY LAND, ಜನರಲ್ಲು, ಲಿಂಗಾಯತರು, ಆ್ಯನ್ಸೆಸ್ಟ್ರಲ್ ಪ್ರಾಪರ್ಟಿ. ಎಲ್ಲ ರೋಡ್ಗೆ ವಿಡ್ತ್ ಬರುವಂಥ ಒಂದು ದೊಡ್ಡ ಲ್ಯಾಂಡು. ತಾವು ಕಾಲ್ ಮಾಡ್ಬೋದು double nine zero one three two three four five six. ತಾವು ಇದ್ರ ಜೊತೆಯಲ್ಲಿ Properties Karnataka ಮುಖಾಂತರ ಪ್ರಾಪರ್ಟಿನ ಕೊಳ್ಳಲೂಬಹುದು, ಮಾರಾಟ ಕೂಡ ಮಾಡ್ಬೋದು. ಕರ್ನಾಟಕದ ಯಾವುದೇ ಪ್ರದೇಶದಲ್ಲಾದರೂ ಕೂಡ ನೀವು ನಮ್ಮ ಮುಂದೆ ವ್ಯವಹಾರ ಮಾಡ್ಬೋದು. ಕಾಲ್ ಮಾಡಿ. ನಾನು udupa. Thank you.